ಖಂಡಿತ ಹೌದು. ಇಂಥದ್ದು ಒಂದು ದೊಡ್ಡ ಜರ್ನಿ ತುಂಬ ಸಿಂಪಲ್ ಆಗಿರೋದಕ್ಕಂತೂ ಸಾಧ್ಯನೇ ಇಲ್ಲ. ಯಾಕಂದರೆ ನಾನು ನಿಮ್ಮ ಫೇಸಲ್ಲಿ ಎಮೋಷನ್ಸ್ನ ನೋಡ್ತಾ ಇದ್ದೀನಿ, ಭಾವನೆಗಳು ಹೇಗಿದೆ ಅಂತ ಹೇಳಿ. ಹೆಣ್ಮಕ್ಳಂದ್ರೇ ಹಾಗೇನೆ, ಅವ್ರು ಹಾಗೇ ಇರ್ತಾರೆ. ಏನೇ ಕಷ್ಟ ಬರಲಿ, ಹೆಂಗಾದರೂ ಇರಲಿ, ನಾನು ಹೆದರಿಸ್ತೀನಿ, ನನಗಷ್ಟು ಧೈರ್ಯ ಇದೆ, ನಾನು ಎಲ್ಲವನ್ನು ನಿಭಾಯಿಸಬಲ್ಲವಳು, ಸಂಪೂರ್ಣ ಜವಾಬ್ದಾರಿ ಮನೆ, ಮಕ್ಕಳು, ಮಡದಿಯಾಗಿ, ಮಗಳಾಗಿ ತಂದೆ ತಾಯಿಗಳಿಗೆ, ಇನ್ನು ಹೊರಗಡೆ ಉದ್ಯೋಗವನ್ನು ಕೂಡ ಮಾಡಿಕೊಂಡು, ಜೊತೆಗೆ ಇಂಥದ್ದೊಂದು ಸಂಗೀತ ವಿದ್ಯಾಲಯವನ್ನು ಕೂಡ ಓಪನ್ ಮಾಡಿ, ಇದೆಲ್ಲವನ್ನು ನೀವು ತನ್ನ ಹೆಗಲ ಮೇಲೆ ಹೊತ್ತು ಸಾಕ್ತಾ ಇದ್ದೀರಾ. ಹೇಗಿದೆ ಈಗ ನಿಮ್ಮ ಮನಸ್ಸಿನ ಭಾರ ಹೇಗಿದೆ?
ಆ್ಯಕ್ಚುಲಿ ಮನಸ್ಸು ಭಾರವಾಗೇ ಇದೆ. ಈ ಸಾಂಗ್ ಹಾಡಿದ ತಕ್ಷಣ I could connect with ಅಮ್ಮ ಆ್ಯಂಡ್ the situations. ಅಂದರೆ ನಮ್ಮ ಕಷ್ಟ ಕಾರ್ಪಣ್ಯಗಳು ಏನೇ ಇದ್ರೂ ಅದ್ರ ಜೊತೆ ಬೇಗ ಕನೆಕ್ಟ್ ಆಗಿಬಿಡ್ತೀವಿ. Journey is not simple, simple ಖಂಡಿತ ಅಲ್ಲ. ಬಟ್ ಅದನ್ನು ಇಷ್ಟಪಟ್ಟರೆ ಮಾತ್ರ ಅದರಲ್ಲಿ ಬರೋ ಹರ್ಡಲ್ಸ್ ಯಾವುದು ಕಷ್ಟ ಅನಿಸಲ್ಲ. ಇಷ್ಟಪಟ್ಟು ಮಾಡ್ತಾ ಇರೋವಂಥ ಒಂದು ಜರ್ನಿ ಇದು. ಯಾವುದು ಕಷ್ಟ ಅನಿಸೋದೇ ಇಲ್ಲ. ಫೋಕಸ್ ಅಲ್ಲೇ ಇರುತ್ತೆ, ಬೇರೆ ಎಲ್ಲೂ ಹರಿಯೋಕೆ ಬಿಟ್ಟಿರೋದಿಲ್ಲ. ಅಲ್ಲಿ ಇಷ್ಟು ದಪ್ಪ ಬಂಡೆ ಇದೆ ಅಂತಂದ್ರೂ ಅದನ್ನ ಸರ್ಸೋ ಅಥವಾ ನಾವೇ ಡೈವರ್ಷನ್ ತೊಗೊಂಡು ಹೋಗೋ ಅಂಥ ಒಂದು ಕೆಪಾಸಿಟಿ ಕೊಟ್ಟುಬಿಡುತ್ತೆ ಅದು ಗ್ರ್ಯಾಜುಯಲಿ. ಈಗ ಇಂಜಿನಿಯರಿಂಗ್ ಮಾಡಿಬಿಟ್ಟು ನಾನು ವರ್ಕ್ ಮಾಡ್ತಾ ಇದ್ದಾಗ ಹೋಗ್ತಾ ಇದ್ದೆ, ಲ್ಯಾಪ್ಟಾಪಲ್ಲಿ ವರ್ಕ್ ಮಾಡ್ತಾ ಇದ್ದೆ, ಮುಚ್ಚಿಟ್ಟು ಬರ್ತಾ ಇದ್ದೆ, ಮಂತ್ಲಿ ಇಷ್ಟು ಅಂತ ಸ್ಯಾಲ್ರಿ ಆಗ್ತಾಯಿತ್ತು. ಬಟ್ ಇದು ಹಂಗಲ್ಲ, this is my baby. ಆ ಜರ್ನಿ, ನಾನು ಮಾಡ್ತಾ ಇರೋ ಜರ್ನಿ, ನನ್ನ ಪ್ರೊಫೆಷನ್, ಪರ್ಸನಲ್ ಪ್ರೊಫೆಷನ್ ಇರಬಹುದು ಆ್ಯಸ್ ಅನ್ ಆರ್ಟಿಸ್ಟ್, ಅಥವಾ ಅದ್ರ ಜೊತೆಗೆ ನಾನು ಸ್ಥಾಪನೆ ಮಾಡಿರುವಂತಹ ಗಾನ ಸಿದ್ಧಗಂಗಾ ಸಂಗೀತ ವಿದ್ಯಾಲಯ ಇರ್ಬೋದು.
ಎಷ್ಟು ವರ್ಷ ಆಯಿತು?
ಆಯಿತು, 4 ಇಯರ್ಸ್ ಆಯಿತು. ಆರ್ಟಿಸ್ಟ್ ಆಗಿ ನಾನು ಮೇನ್ ಸ್ಟ್ರೀಮ್ ಆರ್ಟಿಸ್ಟ್ ಆಗಿ ಈಗ ಒಂದು 2 ಇಯರ್ಸಿಂದ ಸ್ವಲ್ಪ ಮೇನ್ ಸ್ಟ್ರೀಮಲ್ಲಿ ಗುರುತಿಸ್ಕೊಳ್ಳೋ ಒಂದು ಪ್ರಯತ್ನದಲ್ಲಿದ್ದೀನಿ. ಅದು ಬರೀ ಸುಗಮ ಸಂಗೀತ ಮಾತ್ರ ಸೀಮಿತ ಆಗಿಲ್ಲ, ಅದು ವಚನ ಗಾಯನಗಳಿರಬಹುದು, ದಾಸವಾಣಿಗಳಿರಬಹುದು, ಜಾನಪದ ಶಾಸ್ತ್ರೀಯ ಸಂಗೀತ ಇರಬಹುದು, ಹರಿನಾಮ ಸಂಕೀರ್ತನೆಗಳಿರಬಹುದು, ಸುಮಾರು ರೆಕಾರ್ಡಿಂಗ್ಸ್ ಇರಬಹುದು. ಒಳ್ಳೊಳ್ಳೆ ಆರ್ಟಿಸ್ಟ್ಗಳು ಜೊತೆಗೆ ವರ್ಕ್ ಮಾಡುವಂತಹ ಒಂದು ಸೌಭಾಗ್ಯಗಳು ಸಿಗ್ತಾ ಇದೆ. ಅದನ್ನು ತಗೊಂಡು ಅವರಿಂದ ತುಂಬ ಕಲಿತು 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 ಮುಂದೋಗೋ ಪ್ರಯತ್ನದಲ್ಲಿದ್ದೀನಿ. ಸೊ ಈ ಜರ್ನಿ ಖಂಡಿತ ಈಸಿ ಅಲ್ಲ. <laughs> ಆಮೇಲೆ ನೀವು ಹೇಳಿದ್ರಿ ಫಿನಾನ್ಷಿಯಲ್ ಸ್ಟೆಬಿಲಿಟಿ ತುಂಬ ಇಂಪಾರ್ಟೆಂಟ್. ಇದು ನನ್ನ ರಿಕ್ವೆಸ್ಟ್ ಎಲ್ರಿಗೂ, ದಯವಿಟ್ಟು ಹೆಣ್ಣು ಮಕ್ಕಳು ಫಿನಾನ್ಷಿಯಲಿ ಇಂಡಿಪೆಂಡೆಂಟ್ ಆಗಿರಿ. Financial independence for any woman is very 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 essential these days. These days ಅಂತಲ್ಲ, ಮುಂಚೆಯಿಂದನೂ, ಬಟ್ ಅದಕ್ಕೆ ಅವಕಾಶ ಆಗ್ತಾ ಇರಲಿಲ್ಲ. ಯಾರು ಸಪೋರ್ಟ್ ಇರುತ್ತೋ ಬಿಡುತ್ತೋ, ನಮಗೆ ನಾವು ಸಪೋರ್ಟ್ ಮಾಡಿಕೊಂಡು ಮುಂದೋಗುವಂಥ ಒಂದು ಜವಾಬ್ದಾರಿ ಸಿಗುತ್ತೆ ಫಿನಾನ್ಷಿಯಲಿ ಇಂಡಿಪೆಂಡೆಂಟ್ ಆದರೆ. ಅದು ಯಾವ ರೂಪದಲ್ಲಾದ್ರೂ ಆಗಿರಬಹುದು, ನೀವು ವರ್ಕ್ ಮಾಡ್ತಾ ಇರ್ಬೋದು ಅಥವಾ ಆಂಟ್ರಪ್ರನರ್ಸ್ ಆಗಿರ್ಬೋದು ಅಥವಾ ಮತ್ತೊಂದಿರಬಹುದು. ಸೊ ಫಿನಾನ್ಷಿಯಲ್ ಇಂಡಿಪೆಂಡೆನ್ಸ್ ಒಂದು ಹೆಣ್ಣಿಗೆ ಬಹಳ ಅಗತ್ಯ. ಅದನ್ನು ದಯವಿಟ್ಟು ನಿಮ್ಮ ಚಾನೆಲ್ ಮೂಲಕ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅದರ ಜೊತೆಯಾಗಿ ನಿಮ್ಮ ಹೆಸರನ್ನು ಗುರುತಿಸ್ಕೊಳ್ಳೋ ಒಂದು ಪ್ರಯತ್ನ.
ಈಗ ಎಷ್ಟು ವರ್ಷ ಬದುಕಿರ್ತೀವಿ ಗೊತ್ತಿಲ್ಲ, ಆಮೇಲೆ ಹೋಗ್ಬೇಕಾದ್ರೆ ಏನೂ ತೊಗೊಂಡು ಹೋಗಲ್ಲ ನಾವು. ಏನು ಮಾಡಿದ್ರು ಇಲ್ಲೇ ಇದ್ದಾಗಲೇ ಮಾಡುವಂತಹ ಕೆಲಸ ಇದು. ಸೊ ಹಾಗಾಗಿ ಇರೋ ಅಷ್ಟು ದಿನ ನಮ್ಮನ್ನು ನಾವು ಒಂದು ಗುರುತಿಸ್ಕೊಳ್ಳೋ ಪ್ರಯತ್ನ. ಈಗ ನಮ್ಮ ಹೆಸರು ಹೇಳಿದ್ರೆ ಅದಕ್ಕೇನು ಅಟ್ಯಾಚ್ಡ್, ಇಂಥವ್ರ ಮಗಳು ಅಥವಾ ಇಂಥವ್ರ ಮೊಮ್ಮಗಳು, ಇಂಥವ್ರ ಹೆಂಡತಿ, ಇಂಥವ್ರ ತಾಯಿ ಅಲ್ಲ. What is you, ನೀವೇನು, ಅದಕ್ಕೆ ಒಂದು ಇಂಡಿವಿಜುವಲ್ ಐಡೆಂಟಿಟಿ ಕ್ರಿಯೇಟ್ ಮಾಡ್ಕೊಳ್ಳೋ ಒಂದು ಪ್ರಯತ್ನ ಖಂಡಿತ ಬೇಕು, ಖಂಡಿತ ಬೇಕು. ಅದು ಯಾವ ಫೀಲ್ಡಲ್ಲಾದರೂ ಆಗಿರಲಿ, ಯಾವ ಫೀಲ್ಡಲ್ಲಾದರೂ ಆಗಿರಲಿ, ಅದರಲ್ಲಿ ನಮ್ಮನ್ನು ನಾವು ಒಳ್ಳೆಯದಕ್ಕೆ ಗುರುತಿಸ್ಕೊಳ್ಳೋ ಒಂದು ಪ್ರಯತ್ನ ಎಲ್ಲರೂ ಮಾಡಬೇಕು ಅಂತ ಕೇಳ್ಕೊತೀನಿ. ಹೆಣ್ಮಕ್ಳು ಅಂತ ಅಷ್ಟೇ ಅಲ್ಲ, ಎಲ್ಲರೂ ಒಂದು ಮಾಡೋ ಒಂದು ಪ್ರಯತ್ನ ಅದು ಖಂಡಿತ ಆಗಿರಬೇಕು. ಮಕ್ಕಳಾದಿಯಿಂದ ದೊಡ್ಡೋರ್ವರೆಗೂ ಅವ್ರ ಜರ್ನಿ ಮಾಡ್ಕೊತ ತಮ್ಮ ಹೆಸರನ್ನು ಗುರುತಿಸ್ಕೊಳ್ಳೋ ಒಂದು ಪ್ರಯತ್ನ, ಐಡೆಂಟಿಟಿ ಅಂತೀವಿ. ಸೊ ಅದು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಇವೆರಡು ಥಿಂಗ್ಸ್.
ನಿಮಗೆ ಹೇಗೆ ಫಿನಾನ್ಷಿಯಲಿ ಸ್ಟೆಬಿಲಿಟಿ ಸಿಕ್ತು? ಅಥವಾ ನೀವೇ ಕ್ರಿಯೇಟ್ ಮಾಡ್ಕೊಂಡಿದ್ರಾ, ಅಥವಾ ಅಪ್ಪ ಅಮ್ಮನ ಸಹಾಯ ಆಯಿತಾ, ಅಥವಾ ಯಾವ ಥರ?
ಇದು ಮನುಷ್ಯ ಯಾವಾಗಲೂ ಸಂಘಜೀವಿ, ಯಾವಾಗಲೂ ಅಂದರೆ ಇಂಡಿಪೆಂಡೆಂಟ್ ಅಂದ ತಕ್ಷಣ ಎಲ್ಲರನ್ನೂ ಧಿಕ್ಕರಿಸಿ ನಾನು ಒಬ್ಬಳೇ ಇರೋವಂಥದ್ದು ಖಂಡಿತ ಅಲ್ಲ. ಇಂಟರ್ನಲಿ ಡಿಪೆಂಡೆನ್ಸಿ ಎಲ್ಲರ ಮೇಲೂ ಇರುತ್ತೆ. ಬಟ್ ಆ ಒಂದು ಜರ್ನಿಯಲ್ಲಿ ನಮಗೆ ಯಾರು ಸಪೋರ್ಟ್ ಮಾಡ್ತಾರೋ ಅವ್ರನ್ನ ಒಪ್ಕೊಂಡು, ಯಾರು ಮಾಡಲ್ವೋ ಅವರಿಗೆ ಓಕೆ, ಮಾಡದೇ ಇದ್ದರೆ ನಾವು ಹಾಗೆ ಮುಂದುವರ್ಕೊಂಡು ಹೋಗ್ತೀವಿ ಅಂತ ಹೇಳಿಕೊಂಡು ನಮ್ಮ ಜರ್ನಿಯನ್ನು ಖಂಡಿತ ಮಾಡಬೇಕು. ಈಗ ಸಪೋರ್ಟು ಅಂದ ತಕ್ಷಣ ಅದು ಡೈರೆಕ್ಟಾಗೇ ಇರ್ಬೋದು ಅಥವಾ ಇಂಡೈರೆಕ್ಟಾಗೋ ಇರ್ಬೋದು. ಸೊ ಎರಡನ್ನೂ ನೋಡಿಕೊಂಡು ನಮಗೆ ಯಾವುದು ಪೂರಕವಾಗಿದೆ ಅದನ್ನಷ್ಟೇ ತೊಗೊಂಡು ನಾವು ಮುಂದೋಗೋಣ, ಬೇಡದೇ ಇರೋದು ಬೇಡ. ಪೂರಕವಾಗಿರೋದನ್ನು ತೊಗೊಂಡು ನಮ್ಮನ್ನು ನಾವು ಹೇಗೆ ಆ ಸ್ಟೇಬಲ್ ಮಾಡ್ಕೋಬೋದು, ಹೇಗೆ ನಾವು ನಮ್ಮ ಬೆಟರ್ ವರ್ಷನ್ ಆಗ್ಬೋದು ಅಂತ ನೋಡಿಕೊಂಡು ನಾವು ಮುಂದುವರಿಬೇಕಾಗತ್ತೆ. ಸೊ ಇಲ್ಲಿ ಫ್ಯಾಮಿಲಿ ಸಪೋರ್ಟ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ, ತುಂಬ ತುಂಬ ಇಂಪಾರ್ಟೆಂಟ್. ಎಸ್ಪೆಷಲಿ ಆರ್ಟ್ ಫಾರ್ಮ್ಯಾಟಲ್ಲಿ ಆ ಆರ್ಟಿಸ್ಟ್ ಮನಸ್ಥಿತಿಯನ್ನು ಸ್ವಲ್ಪ ಮಟ್ಟಿಗಾರು ಅರ್ಥ ಮಾಡಿಕೊಂಡು ಅದಕ್ಕೆ ಪೂರಕವಾದ ವಾತಾವರಣ ಕೊಟ್ಟರೂ ಸಾಕು, ಆರ್ಟಿಸ್ಟ್ ಬೆಳೀತಾರೆ ನನ್ನ ಪ್ರಕಾರ. ಅದ್ರ ಜೊತೆಯಾಗಿ ಕಲೆ ಒಂದೇ ಸಾಕಾಗಲ್ಲ, ಕಲೆಯನ್ನು ಅನುಭವಿಸುವಂತಹ ಕಲಾ ರಸಿಕರು, ಕಲೆಯನ್ನು ಪೋಷಿಸುವಂತಹ ಕಲಾ ಪೋಷಕರು, ಕಲೆಯನ್ನು ಪೋಷಣೆ ಮಾಡೋಕ್ಕೆ ಬೇಕಾದಂತಹ ವೇದಿಕೆಗಳು, ಕಲಾ ವೇದಿಕೆಗಳು ಇವೆಲ್ಲವೂ ಬೇಕು. ಸಂಘ ಸಂಸ್ಥೆಗಳಿರಬಹುದು, ಸರ್ಕಾರದವರಿರಬಹುದು, ಅಥವಾ ಧಾರ್ಮಿಕ ಸಂಸ್ಥೆಗಳಿರಬಹುದು, ಅಥವಾ ಸೋಷಿಯಲ್ ಮೀಡಿಯಾ, ಇದೆಲ್ಲದೂ ಒಬ್ಬ ಆರ್ಟಿಸ್ಟಿಗೆ ಖಂಡಿತ ಬೇಕು. ಆವಾಗ ಮಾತ್ರ ಆ ಕಲೆಗೆ ಒಂದು ಬೆಲೆ ಸಿಗೋಕ್ಕೆ ಸಾಧ್ಯ. ಬರೀ ಕಲೆ ಇದ್ದ ತಕ್ಷಣ ನಾವು ಏನೋ ಮಾಡಿಬಿಡ್ತೀವಿ ಅನ್ನೋಕ್ಕಾಗಲ್ಲ. ಕಲೆಯ ಜೊತೆಗೆ, ಆ ಟ್ಯಾಲೆಂಟ್ ಜೊತೆಗೆ ಇದೆಲ್ಲದೂ ಪೂರಕವಾಗಿ ಬೇಕು. ಒಂದು ಇನ್ಸ್ಪೈರಿಂಗ್ ಸಪೋರ್ಟು, ನಾವಿದ್ದೀವಿ ಅನ್ನೋ ಒಂದು ಸಪೋರ್ಟು, ಆಮೇಲೆ ನಾನು ಹೇಳಿದ ಎಲ್ಲ ಅಂಶಗಳು, ಕಲೆಯ ಆರಾಧನೆ ಹಾಗೂ ಕಲೆಯ ಪೋಷಣೆ ಎರಡೂ ಬಾದಾಗ ಮಾತ್ರ ಆ ಕಲೆಗೆ ಒಂದು ಬೆಲೆ ಸಿಕ್ಕಿಬಿಟ್ಟು ಅದು ಬೆಳಗೋಕ್ಕೆ ಸಾಧ್ಯ ಆಗುತ್ತೆ.
ಮೇಡಮ್, ಈಗ ಗಾನ ಸಿದ್ಧಗಂಗಾ ಸಂಗೀತ ವಿದ್ಯಾಲಯದಲ್ಲಿ ಎಷ್ಟು ವಿದ್ಯಾರ್ಥಿಗಳಿದ್ದಾರೆ ಮತ್ತು ಯಾವ ಥರ ನೀವು ಸಂಗೀತವನ್ನು ಅವರಿಗೆ ಕಲಿಸಿಕೊಡ್ತೀರಾ?
ಗಾನಸಿದ್ಧಗಂಗಾ ಸಂಗೀತ ವಿದ್ಯಾಲಯ, ಅಲ್ಲಿ ಶಾಸ್ತ್ರೀಯ ಸಂಗೀತ ಹಾಗೂ ಸುಗಮ ಸಂಗೀತ ಇದೆರಡರ ಅಭ್ಯಾಸನೂ ನಡೆಯುತ್ತೆ. ನಂಬರ್ ಆಫ್ ಸ್ಟೂಡೆಂಟ್ಸು ಅದು ಇಂಥ ನಿರ್ದಿಷ್ಟ ಅಂತ ಹೇಳೋಕ್ಕಾಗಲ್ಲ, ಯಾಕೆಂದರೆ volatile numbers, incoming outgoing ಎರಡೂ ಇರುತ್ತೆ. ಅಂದಾಜು ಸರಿಸುಮಾರು ಒಂದು 50ರಿಂದ 60 ಜನ ಸ್ಟೂಡೆಂಟ್ಸು ಕಲಿತಾ ಇದ್ದಾರೆ. ಒಂದೆರಡು ಬ್ಯಾಚಲ್ಲಿ ಕಲಿತಾರೆ, ಮಕ್ಕಳದೊಂದು ಬ್ಯಾಚು, ದೊಡ್ಡವ್ರದ್ದೊಂದು ಬ್ಯಾಚು. ಸೊ ಅಲ್ಲಿ ಈ ಥರ ಬೈಫರ್ಗೇಷನ್ ಮಾಡಿಬಿಟ್ಟು, ಏಕೆಂದರೆ ಮಕ್ಕಳ ಒಂದು ಅಪ್ರೋಚ್ ಬೇರೆ ಇರುತ್ತೆ, ಮಕ್ಕಳಿಗೆ ಕಲಿಸೋ ರೀತಿ ಬೇರೆ ಇರುತ್ತೆ, ಅವರಿಗೆ ಹೇಳ್ಕೊಡೋ ಒಂದು ವಿಧಾನನೇ ಬೇರೆ. ಮತ್ತು ದೊಡ್ಡವ್ರಿಗೆ ಈಗ ನಮ್ಮ ಏಜ್ ಗ್ರೂಪ್ನವರಿಗೆ ಕಲಿಸೋವಂಥ ವಿಧಾನ ಅಥವಾ ನಾವು ಕಲಿಸೋದು ಅನ್ನೋಕ್ಕಿಂತ ಜೊತೇಲಿ ಕಲಿಯೋ ಒಂದು ವಿಧಾನನೇ ಬೇರೆ ಇರುತ್ತೆ. ಹಾಗಾಗಿ ಎರಡು ಗ್ರೂಪ್ನ ನಾವು ಮಾಡಿದ್ದೀವಿ, ಜೂನಿಯರ್ ಬ್ಯಾಚು, ಸೀನಿಯರ್ ಬ್ಯಾಚು ಅಂತ. ಅಲ್ಲಿ ಎರಡೂ ಥರದ ಪ್ರಾಕಾರಗಳ ಒಂದು ಸಂಗೀತ ಅಧ್ಯಯನ ಆಗುತ್ತೆ, ಒಂದು ಶಾಸ್ತ್ರೀಯ ಸಂಗೀತ ಹಾಗೂ ಸುಗಮ ಸಂಗೀತ. ಶಾಸ್ತ್ರೀಯ ಸಂಗೀತ ಅಂತಂದರೆ ಅದರಲ್ಲಿ ಸ್ವರಾಭ್ಯಾಸ ಇರುತ್ತೆ, ಶ್ರುತಿ ಲಯ ತಾಳಗಳ ಒಂದು ಇಂಟ್ರೊಡಕ್ಷನು, ರಾಗಗಳ ಇಂಟ್ರೊಡಕ್ಷನ್ನು ಅವೆಲ್ಲ ಮಾಡಿ ಅವ್ರದ್ದು ಪೋರ್ಷನ್ಸ್ ಆದಾದಾಗೆ ಎಕ್ಸಾಮ್ಸ್ನ ಕಂಡಕ್ಟ್ ಮಾಡ್ತೀವಿ. ಅದು ಬೇರೆ ಬೇರೆ ಯೂನಿವರ್ಸಿಟಿಗಳ ಕಡೆಯಿಂದನೂ ಆಗುತ್ತೆ, ಜೊತೆಗೆ ನಮ್ಮ board university, Gangubai Hangal university junior senior ಅದು ನಡೆಯುತ್ತೆ. ಚಿಕ್ಕ ಚಿಕ್ಕ ಇತ್ತೀಚಿನ ದಿನಗಳಲ್ಲಿ ಬೇರೆ ಬೇರೆ ಯೂನಿವರ್ಸಿಟಿಯವರು ಒಂದು ಬ್ರೀಫ್ ಪೋರ್ಷನ್ಸ್ಗೂ ಎಕ್ಸಾಮ್ಸ್ನ ಕಂಡಕ್ಟ್ ಮಾಡ್ತಾ ಇದ್ದಾರೆ, ಲೈಕ್ ಡಿಪ್ಲೊಮೊ ಕೋರ್ಸಸ್ ಆ ಥರದ್ದನ್ನು ಕೂಡ ಇಂಟ್ರಡ್ಯೂಸ್ ಮಾಡಿದ್ದೀವಿ. ರೀಸೆಂಟಾಗಿ ಒಂದು 25 ಮೆಂಬರ್ಸು ಎಕ್ಸಾಮ್ನ, ಪ್ರಿಲಿಮ್ ಎಕ್ಸಾಮ್ಸ್ನ ತೊಗೊಂಡಿದ್ದಾರೆ, ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಇನ್ನು ಆಗಸ್ಟಲ್ಲಿ ರಿಸಲ್ಟಿಗೆ ವೆಯ್ಟ್ ಮಾಡ್ತಾ ಇದ್ದೀವಿ. ಎಲ್ಲ ಶಾಸ್ತ್ರೀಯ ಸಂಗೀತ
ಇದರಲ್ಲೂ ಕೂಡ ಎಕ್ಸಾಮ್ಸ್ ಇರುತ್ತೆ ಆ ಥರದ್ದು.
ಹಾಂ ಇರುತ್ತೆ ಖಂಡಿತ.
ಅದ್ರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ನಮ್ಮ ವೀಕ್ಷಕರಿಗೆ.
ಈಗ ಎಕ್ಸಾಮ್ಸ್ ಅಂದ ತಕ್ಷಣ ಈಗ ಸಂಗೀತದಲ್ಲಿ ಏನಪ್ಪ ಎಂತ ಯಾವ ಥರ ಎಕ್ಸಾಮ್ಸು ಅಂತಂದರೆ ಅದರಲ್ಲಿ ಥಿಯರಿನೂ ಇರುತ್ತೆ, ಪ್ರಾಕ್ಟಿಕಲ್ಲು ಇರುತ್ತೆ. ಥಿಯರಿ ಅಂದರೆ ರಾಗಗಳ ಬಗ್ಗೆ ಒಂಚೂರು ವಿಶ್ಲೇಷಣೆ, ತಾಳಗಳ ಬಗ್ಗೆ ರೈಟಿಂಗ್ಸು, ಆಮೇಲೆ ಸಂಗೀತ ವಾಗ್ಗೇಯಕಾರಗಳು ಅಂದರೆ ಮ್ಯೂಸಿಷಿಯನ್ಸ್ ಅವರ ಬಗ್ಗೆ, ವಿದ್ವಾಂಸರುಗಳ ಬಗ್ಗೆ ಜೀವನ ಚರಿತ್ರೆ ಇರುತ್ತೆ, ವಾದ್ಯಗಳ ಬಗ್ಗೆ, ಇನ್ಸ್ಟ್ರೂಮೆಂಟ್ಸ್ ಬಗ್ಗೆ ಇರುತ್ತೆ, ಮತ್ತು ವೈ ಮ್ಯೂಸಿಕ್, ಯಾಕೆ ಸಂಗೀತ ಬೇಕು, ಸಂಗೀತದ ಹಿರಿಮೆ ಅದಿರುತ್ತೆ. ಆಮೇಲೆ ಸ್ಕ್ರಿಪ್ಟಿಂಗ್, ಈಗ ಯಾವುದೋ ಒಂದು ಗೀತೆ ಹಾಡ್ತೀವಿ ಅಂತಂದರೆ ಅಥವಾ ಯಾವುದೋ ಒಂದು ಕಾಂಪೊಸಿಷನ್ ಹಾಡ್ತೀವಿ ಅಂದರೆ ಅದರ ರೈಟಿಂಗ್ ಕೂಡ ಬೇಕು, ಬರೆಯೋದಕ್ಕೂ ಕೂಡ ಗೊತ್ತಿರಬೇಕು, ಆ ಸ್ಕ್ರಿಪ್ಟಿಂಗ್ ಇರುತ್ತೆ ಅದು ಗೊತ್ತಿರಬೇಕು, ಅಥವಾ ಬರೆದಿದ್ದನ್ನು ಹಾಡೋಕ್ಕೆ ಬರಬೇಕು. ಆಮೇಲೆ ಒಂದು ರಾಗ ಹಾಡಿ ತೋರಿಸಿದಾಗ ಅದು ಯಾವ ರಾಗದಲ್ಲಿದೆ
ಸಂಗೀತ ರಚನೆ ಕೂಡ ಗೊತ್ತಿರಬೇಕು.
ರಚನೆ ಕೂಡ. ಸೊ ಆ ಥರದ್ದು ಅದೆಲ್ಲ ಥಿಯರಿ ಆಸ್ಪೆಕ್ಟ್ಸ್ ಆಯಿತು. ಪ್ರಾಕ್ಟಿಕಲ್ಲಿಗೆ ಅಂತ ಬಂದಾಗ ನಾವು ಸಿಲೆಬಸ್ ಇರುತ್ತೆ, ಈಗ ಸರಳ ವರಸೆಗಳು, ಜಂಟಿ ವರಸೆಗಳು, ಆಮೇಲೆ ದಾಟು ವರಸೆಗಳು, ಅಲಂಕಾರಸು, ಗೀತೆಗಳು, ಜತಿಸ್ವರಗಳು, ಆಮೇಲೆ ವರ್ಣಗಳು, ಕೃತಿಗಳು ಅಂತ ಬರುತ್ತೆ. ಸೊ ಇದೆಲ್ಲದರ ಅಧ್ಯಯನ ನಡೀತಾ ಹೋಗುತ್ತೆ. ಬೇರೆ ಬೇರೆ ರಾಗಗಳ, ಬೇರೆ ಬೇರೆ ತಾಳಗಳ, ಬೇರೆ ಬೇರೆ ಕಾಂಪೋಸರ್ಸ್ನ ಅಧ್ಯಯನ ಮಾಡ್ತಾ ಹೋಗ್ತೀವಿ, ಕಾಂಪೋಸಿಷನ್ಸ್ನ.
ಅದು ಬೇಸ್ಡ್ ಆನ್ that ಈ ಥರ ಎಕ್ಸಾಮ್ಸ್ ಎಲ್ಲ ಕಂಡಕ್ಟ್ ಮಾಡ್ತಾರೆ, ಸರ್ಟಿಫಿಕೇಷನ್ಸ್ ಕೊಡ್ತಾರೆ. ಸೊ ಮುಂದೆ ಅವರು ಅದನ್ನು ಮೇನ್ ಸ್ಟ್ರೀಮಾಗಿ ತೊಗೋತಾರೆ ಅಂತಂದರೆ ಅದು ತುಂಬ ಹೆಲ್ಪ್ ಆಗುತ್ತೆ. ಈಗ ಅದರಲ್ಲಿ ಡಿಗ್ರಿ ಮಾಡಿದ್ದೀವಿ ಅಂತಂದರೆ based on that you can apply for music teachers, lecturers, professors. ಅದರಲ್ಲೇ ನಾನು ಡಾಕ್ಟ್ರೇಟ್ ತೊಗೊಂಡು ತುಂಬ ಏನೇನು ಎಲ್ಲ ವಿಧದಲ್ಲಿ ನಾವು ಅದರ ಬೆಳವಣಿಗೆಯನ್ನು ನೋಡಬಹುದು. ತುಂಬ ಸ್ಟ್ರೀಮ್ಸ್ ಇದೆ ಅದರಲ್ಲೇನೆ.
ಹ್ಮ್ ಹ್ಮ್
ಯೂನಿವರ್ಸಿಟಿ ಕೂಡ ಇದೆ. ನಮ್ಮ ಬೆಂಗಳೂರು ಯೂನಿವರ್ಸಿಟಿನಲ್ಲೇ ಪರ್ಫಾರ್ಮಿಂಗ್ ಆರ್ಟ್ ಫಾರಮ್ ಡಿಪಾರ್ಟ್ಮೆಂಟ್ ಇದೆ.
ಹ್ಮ್
ಅದರಲ್ಲಿ ಸಂಗೀತ, ಡಾನ್ಸ್ ಫಾರ್ಮ್ಯಾಟು ಮತ್ತು ಥಿಯೇಟರು ಮೂರು ಇರೋವಂಥದ್ದು.
ಹ್ಮ್ ಹ್ಮ್
ಸೊ ಹೀಗೆಲ್ಲ ಇದರ ಒಂದು ತುಂಬ wide range of opportunities. So ಹಾಗಾಗಿ ಮೈನ್ ಸ್ಟ್ರೀಮ್ ತೊಗೊಳ್ಳೋರ್ಗೂ ಕೂಡ ಇದು ತುಂಬ ಹೆಲ್ಪ್ ಆಗುತ್ತೆ. ಆಮೇಲೆ playback singing, it's a wide industry.
hmm
So ಯಾವುದೋ ಒಂದು ಸಾಂಗ್ನ ವಿತೌಟ್ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ನೀವು ನೋಡಿ ಹೆಂಗಿರುತ್ತೆ, ಸುಮ್ಮನೆ ಅಥವಾ ಇನ್ನೇನೋ ನಡೀತಾ ಇರುತ್ತೆ, ಬ್ಯಾಕ್ಗ್ರೌಂಡ್ ಸ್ಕೋರ್ ಮ್ಯೂಸಿಕ್ಕೇ ಇರಲ್ಲ, ಅದ್ರ ಪಾಡಿಗೆ ಅದು ಮೂವಿ ರನ್ ಆಗ್ತಾ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಒಂಥರ ಜೀವ ಇಲ್ಲದೆ ಏನೋ ನಡೀತಾ ಇರೋ ಥರ ಫೀಲ್ ಆಗುತ್ತೆ.
ಅನ್ಸುತ್ತೆ, ಹೌದು.
So music is that important. ಅದು ಆ ಒಂದು ಸೋಲ್ನ ತುಂಬುತ್ತೆ, ಆ ಒಂದು ಆತ್ಮನ ತುಂಬುತ್ತೆ ಬೇಸಿಕಲಿ.
ಹ್ಮ್ ಹ್ಮ್ ಹ್ಮ್
ಸೊ ಹಾಗಾಗಿ ಅದು that another wide range of opportunity playback singing ಅನ್ನೋದು. ಇತ್ತೀಚಿನ ದಿನಗಳಲ್ಲಿ ಸೋಷಿಯಲ್ ಮೀಡಿಯಾ ಎಷ್ಟು ಸ್ಟ್ರಾಂಗ್ ಆಗಿದೆ, ಅದರಲ್ಲಿ ಯೂಟ್ಯೂಬರ್ಸ್ ಎಷ್ಟು ಜನ ಇದ್ದಾರೆ.
ಹ್ಮ್
ಬರೀ ಯೂಟ್ಯೂಬ್ಸ್ ಮೂಲಕನೇ ಹಾಡುಗಾರಿಕೆ ಇರಬಹುದು, ಅವರ ಏನು ಟ್ಯಾಲೆಂಟ್ ಇದೆ ಅದನ್ನು ಪ್ರಸ್ತುತಪಡಿಸುವಂತಹ ಒಂದು ಆಪರ್ಚುನಿಟಿ ನಮಗೆ ಸಿಕ್ಕಿದೆ. ನಾವು ಚಿಕ್ಕವರಿದ್ದಾಗ ಅದು ಅಷ್ಟಾಗಿರಲಿಲ್ಲ, ನಿಮಗೂ ಚೆನ್ನಾಗಿ ಗೊತ್ತು. ಇತ್ತೀಚಿನ ದಿನಗಳಲ್ಲಿ social media is a very strong medium, ಅದರಲ್ಲಿ ಆಪ್ಷನ್ ಸಿಗುತ್ತೆ. ಅದಲ್ಲದೆ ಸುಮಾರು ಸಂಘ ಸಂಸ್ಥೆಗಳು, ಧಾರ್ಮಿಕ ಸಂಸ್ಥೆಗಳು ವೇದಿಕೆಗಳನ್ನು ಕ್ರಿಯೇಟ್ ಮಾಡುತ್ತೆ. ನಮ್ಮ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಇರಬಹುದು, ಅಥವಾ cultural ministry of culture. So ಇದೆಲ್ಲದನ್ನು art ಫಾರ್ಮ್ಯಾಟಿಗೆ ಪೂರಕ ಮಾಡುವಂತಹ ವಿವಿಧ ಆಯಾಮಗಳು.
ಹ್ಮ್ ಹ್ಮ್
ಸೊ ಹಾಗಾಗಿ ಸಂಗೀತನ ಮೇನ್ ಸ್ಟ್ರೀಮ್ ಆಗಿ ತೊಗೊಂಡು ನಾವು ಪ್ರೋಗ್ರೆಸ್ ಆಗ್ತೀವಿ ಅನ್ನೋರಿಗೆ ಖಂಡಿತ welcome ಮಾಡುತ್ತೆ ಈಗಿನ ಪ್ರಪಂಚ. ಅದೇ ರೀತಿಯಾಗಿ ಅವರು ಪ್ರೈವೇಟ್ ಆಲ್ಬಮ್ಸ್ನ ಜನ್ರೇಟ್ ಮಾಡ್ಬೋದು, ವೀಡಿಯೋ ಶೂಟ್ಸ್ನ ಮಾಡಿಸ್ಬೋದು ಅವರ ವೀಡಿಯೋ ಆಡಿಯೋಸ್ಗೆ, ಅದನ್ನು ಮೂವೀಸಿಗೆ ಇನ್ಕಾರ್ಪೊರೇಟ್ ಮಾಡ್ಕೋಬಹುದು.
ಹ್ಮ್
Movie is a strong medium. ಮೂವಿನಲ್ಲಿ ಏನೇನೆಲ್ಲ ಇಲ್ಲ, ಮೂವಿನಲ್ಲಿ ಸ್ಟೋರಿ ಇದೆ, ಮೂವಿನಲ್ಲಿ ಸಂಗೀತ ಇದೆ, ಮೂವಿನಲ್ಲಿ ಆ್ಯಕ್ಟಿಂಗ್, ಡ್ರಾಮಾ, ಥಿಯೇಟ್ರ್ ಇದೆ, ಮೇಕಪ್ ಇದೆ, ಶೃಂಗಾರ ಇದೆ, you have ಕವಿತೆ ಇದೆ, you have everything.
comedy ಇದೆ. ಹ್ಮ್ ಹ್ಮ್
So movie is a very strong medium. ಅದರಲ್ಲಿ you can involve yourself. So ಹೀಗೆ ತುಂಬ it's a ocean of opportunities in music ಅಂತ ಹೇಳ್ಬೋದು.
hmm hmm
ಹಾಗಾಗಿ ಸಂಗೀತನ ಆ್ಯಸ್ ಅ ಮೇನ್ ಸ್ಟ್ರೀಮ್ ತೊಗೊಂಡು ನಾವು ಮುಂದುವರಿತೀವಿ ಅನ್ನೋರಿಗೆ ಅದ್ಭುತ ಅವಕಾಶಗಳಿದೆ ಅದು ಈಗಿನ ಪ್ರಪಂಚದಲ್ಲಂತೂ.
ಹ್ಮ್ ಹ್ಮ್
ಅದನ್ನು ನಾನು ಖಂಡಿತ ಹೇಳ್ತೀನಿ. ಹಾಗಾಗಿ ಗಾನಸಿದ್ಧಗಂಗಾ ಸಂಗೀತ ವಿದ್ಯಾಲಯ ನಮ್ಮ ಕೆಂಗೇರಿ ಉಪನಗರದಲ್ಲಿ ಇರುವಂಥ KHB ಪ್ಲಾಟಿನಮಲ್ಲಿ ಇರುವಂತಹ ನಮ್ಮ ಸಂಗೀತ ವಿದ್ಯಾಲಯ.
ಹ್ಮ್ ಓಕೆ.
ಅಲ್ಲಿ ಆನ್ಸೈಟ್ ಅಂದರೆ ಅಕಾಡೆಮಿಗೆ ಬಂದು ಕಲಿಯೋರ ಜೊತೆಗೆ ಆನ್ಲೈನ್ ಆಪ್ಷನ್ಸ್ನ ನಾವು ಕರೋನಾ ಟೈಮಿಂದ ಕೊಟ್ಟಿದ್ದೀನಿ. ಕರೋನಾ ಟೈಮಲ್ಲಿ ಬೂಮ್ ಆಯಿತು ಆನ್ಲೈನ್ ಆಪ್ಷನ್ಸು.
ಹ್ಮ್ ಹ್ಮ್ ಹೌದು.
ಹಾಗಾಗಿ ಆಮೇಲೆ ನಾವಿನ್ನೇನು ಮಾಡಿದ್ದೀವಿ ಅಂತಂದರೆ, ಈಗ ಸರ್ಚ್ ಮಾಡೋರಿಗೆ ಆಪ್ಷನ್ ಸಿಗೋ ಥರ, ಈಗ ನಿಯರ್ ಬೈ ಯಾವುದಿದೆ ಸಂಗೀತ ವಿದ್ಯಾಲಯ, ಸೊ ಅದೊಂದು ಆಪ್ಷನ್ನ ನಾವು ಮನೆಯಲ್ಲಿ ಅದನ್ನು ಇದು ಮಾಡಿ ಕೊಟ್ಟಿದ್ದೀವಿ. ಸೊ that ಅವರು ಸರ್ಚ್ ಮಾಡಿದವರು ಫೀಸಿಬಲ್ ಹತ್ತಿರ ಇರೋವಂಥದ್ದು ಅಕಾಡೆಮಿ ನೋಡಿಬಿಟ್ಟು they will come up. So ಆ ಥರ ಒಂದು ಆಪ್ಷನ್ ಕೂಡ ನಾವು ಮಾಡಿಕೊಟ್ಟಿದ್ದೀವಿ. ಅದು ಫ್ಯಾಮಿಲಿ ಕಡೆಯಿಂದನೇ ನಡೆದಿದ್ದು, which is working out ಆ ಥರ. ಅದ್ರ ಜೊತೆಯಾಗಿ ಆನ್ಲೈನ್ ಆಪ್ಷನ್ಸಲ್ಲಿ ನಮ್ಮ ಔಟ್ಸೈಡ್ ಸಿಟಿ ಇರೋರು, ಔಟ್ಸೈಡ್ ಇಂಡಿಯಾ ಇರೋರು, ಆಮೇಲೆ ತುಂಬ ದೂರ ಏರಿಯಾದಲ್ಲಿ, ಈಗ ಬೆಂಗಳೂರಲ್ಲಿ ಒಂದು ಕಡೆಯಿಂದ ಒಂದು ಕಡೆ ಟ್ರಾವೆಲ್ ಮಾಡೋದೇ ಹಿಂಸೆ, ಪಕ್ಕದ ಏರಿಯಾಗೆ ಹೋಗಿ ಬರೋಣ ಅಂದ್ರೇ ಅಲ್ಲಿ ದೊಡ್ಡ ಕತೆ ಆಗಿರುತ್ತೆ.
ಖಂಡಿತ.
ಹಾಗಾಗಿ ಆ ಟ್ರಾವೆಲ್ನ ಎಲ್ಲೋ ಅವಾಯ್ಡ್ ಮಾಡಲಿಕ್ಕೆ ದೂರದವರು ಆಕ್ಸೆಸ್ ಮಾಡಿಕೊಂಡು ನಾವು ಆ ಜರ್ನಿನ ಮುಂದುವರಿಸ್ತೀವಿ ಅನ್ನೋಕ್ಕೆ ಅದ್ಭುತ ಅವಕಾಶ ಆನ್ಲೈನ್ ಸೆಷನ್ಸ್. ಎಲ್ಲೂ ಅದಕ್ಕೆ ಚ್ಯುತಿ ಬರದೆ ನಾವೀಗ ಆ್ಯಸ್ it is ನಾವು ಹೆಂಗೆ ಎದುರಾ ಬದ್ರ ಕುತ್ಕೊಂಡು ಮಾಡ್ತಾ ಇದ್ದೀವಿ, ಅದೇ ರೀತಿಯಾಗಿ ಆನ್ಲೈನ್ ಸೆಷನ್ಸ್ ಕಂಡಕ್ಟ್ ಮಾಡ್ತೀವಿ. ಒನ್ ಆನ್ ಒನ್ ಇರ್ಬೋದು, ಗ್ರೂಪ್ ಇರಬಹುದು, ಮತ್ತೊಂದಿರಬಹುದು. ಅವ್ರು ಏನಾದರೂ ಪ್ರೋಗ್ರಾಮಿಗೆ ರೆಡಿ ಆಗ್ತಿದ್ದಾರೆ ಅಂದರೆ ಆ ಪ್ರೋಗ್ರಾಮ್ ಪ್ರಿಪ್ರೇಷನ್ ಸಹಿತ ನಾವು ಆನ್ಲೈನ್ ಮಾಡ್ತೀವಿ, ಇನ್ಕ್ಲೂಡಿಂಗ್ ಎಕ್ಸಾಮ್ಸ್. ಈಗ ಮೊನ್ನೆ US ಇರೋ ಒಂದು 5-6 ಜನ ಇದನ್ನು ತೊಗೊಂಡ್ರು, ಆನ್ಲೈನ್ ಎಕ್ಸಾಮ್ಸ್ ತೊಗೊಂಡ್ರು. ಎಕ್ಸಾಮಿನರ್ ಆನ್ಲೈನ್ ಕೂತಿದ್ರು, ಅವರು ಕಂಡಕ್ಟ್ ಮಾಡಿದ್ರು. ಸೊ ಈ ಥರ ಒಂದು ಅವಕಾಶಗಳು ನಮ್ಮ ಆನ್ಲೈನ್ ಫೆಸಿಲಿಟಿ ಪ್ರೊವೈಡ್ ಮಾಡ್ತಾ ಇದೆ. <laughs> ಹಾಗಾಗಿ ಕಲಿಕೆಗೆ ಮತ್ತು ಆ ಕಲಿತಿದ್ದನ್ನು ಪ್ರಸ್ತುತಪಡಿಸಲಿಕ್ಕೆ ಓಷನ್ ಆಫ್ ಆಪರ್ಚುನಿಟೀಸ್ ಇದೆ, ಓಷನ್ ಆಫ್ ಪಾಸಿಬಿಲಿಟೀಸ್ ಇದೆ.
ಓಕೆ, ಈಗ ನೋಡ್ತಾ ಇರುವಂಥವ್ರು ನಿಮ್ಮನ್ನು ಡೈರೆಕ್ಟಾಗಿ ಕನೆಕ್ಟ್ ಆಗಬೇಕು ಅಂತ ಹೇಳಿದ್ರೆ ಹೇಗೆ?
ಆಮೇಲೆ ನಮ್ಮದು ಗೂಗಲ್ ಸರ್ಚಲ್ಲಿ ಗಾನ ಸಿದ್ಧಗಂಗಾ ಸಂಗೀತ ವಿದ್ಯಾಲಯ ಅಥವಾ ಗಾನ ಸಿದ್ಧಗಂಗಾ ಅಕಾಡೆಮಿ ಫಾರ್ ಮ್ಯೂಸಿಕ್ ಅಂತ ಕೊಟ್ಟರೆ ಡೀಟೇಲ್ಸ್ ಎಲ್ಲ ಬರುತ್ತೆ. You can directly come or ನಮಗೆ ಕಾಲ್ ಮಾಡಿ, ಎನ್ಕ್ವೈರಿ ಮಾಡಿ, ಮೀಟ್ ಮಾಡಿ ಅಡ್ಮಿಷನ್ಸ್ನ ಮಾಡ್ಕೋಬಹುದು. ಈಗ ಸುಮಾರು ಅಡ್ಮಿಷನ್ಸ್ ನಡೀತಾ ಇದೆ. ಮತ್ತು ಜೂನಿಂದ ರೆಗ್ಯುಲರ್ ಕ್ಲಾಸಸ್ ಎಲ್ಲ ಪ್ರಾರಂಭ ಆಗುತ್ತಲ್ಲ, ಈಗ ಒಂದು ಫೇಸ್ ಆಫ್ ಇದು ಸಮ್ಮರ್ ಹಾಲಿಡೇಸ್ ನಡೀತಾ ಇರೋದ್ರಿಂದ there is ಒಂಥರ ಬ್ರೇಕ್ ಟೈಮ್ ಇದು. <laughs> ಎಲ್ಲ ನಾನು ಯೂಶ್ವಲಿ ರಜಾ ಕೊಡೋದಿಲ್ಲ ಯಾರಿಗೂ, ಬರೋರೆಲ್ರಿಗೂ ಮಾಡ್ತಾ ಇರ್ತೀನಿ. ಬಟ್ ಟ್ರಾವೆಲ್ ಮಾಡೋರಿಗೆ if they have travel plans they can come back. ಮತ್ತು ಜೂನಿಂದ ರೆಗ್ಯುಲರ್ ಸೆಷನ್ಸು ಶುರುವಾಗುತ್ತೆ. ಸೊ ಅವರು ನಮ್ಮ ನಂಬರಿಗೆ ಡೈರೆಕ್ಟಾಗಿ ಕಾಲ್ ಮಾಡಿ ಮಾತಾಡಬಹುದು. ಅದ್ರ ಜೊತೆಗೆ they can come to the academy and speak to us. ಶಾಸ್ತ್ರೀಯ ಸಂಗೀತ ಅಂತ ಹೇಳಿದೆ. ಸೊ ಶಾಸ್ತ್ರೀಯ ಸಂಗೀತದಲ್ಲಿ ಸ್ವರಾಭ್ಯಾಸದ ಜೊತೆಗೆ ದೇವ್ರ ನಾಮ ವಚನಗಳನ್ನು ಕೂಡ ಶಾಸ್ತ್ರೀಯವಾಗಿ ಹಾಡುವಂತಹ ಒಂದು ಪರಿಪಾಠನೂ ಬೆಳೆಸ್ಕೋತೀವಿ. ಹಾಗೆ ಒಂದು ಸಣ್ಣ ದಾಸಕೃತಿಯನ್ನು ನಾನು ಒಂದು 2 ಲೈನ್ಸ್ ಹಾಡ್ತಾ ಇದ್ದೇನೆ, ಪುರಂದರದಾಸರದು, ಮಹಾಲಕ್ಷ್ಮಿ ಮೇಲೆ ಇರುವಂಥದ್ದು. ಕ್ಷೀರಾಬ್ಧಿ ಕನ್ನಿಕೆ ಶ್ರೀ ಮಹಾಲಕುಮಿ ಯಾರಿಗೆ ವಧುವಾ ಆದೆ, ಕ್ಷೀರಾಬ್ಧಿ ಕನ್ನಿಕೆ ಆರಿಗೆ ನೀ ವಧುವಾದೆ, ವಧುವಾದೆ ವಧುವಾದೆ. ಕ್ಷೀರಾಬ್ಧಿ ಕನ್ನಿಕೆ ಶ್ರೀ ಮಹಾಲಕುಮಿ ಯಾರಿಗೆ ವಧುವಾದೆ, ಕ್ಷೀರಾಬ್ಧಿ ಕನ್ನಿಕೆ ಕ್ಷೀರಾಬ್ಧಿ ಕನ್ನಿಕೆ ಶ್ರೀ ಮಹಾಲಕುಮಿ ಯಾರಿಗೆ ವಧುವಾದೆ, ಅಂಬೂಜಾಕ್ಷಿ ಆರಿಗೆ ವಧುವಾದೆ, ಆರಿಗೆ ವಧುವಾದೆ, ವಧುವಾದೆ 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 ವಧುವಾದೆ. ಪುರಂದರದಾಸರು ಬರಿತಾ ಹೋಗ್ತಾರೆ.
ನಾನು ಬಹುಶಃ ನಿಮ್ಮ ಸ್ಟೇಜ್ ಇವೆಂಟ್ನ ನೋಡ್ತಾ ಇದ್ದೀನಿ ಎನ್ನುವಂಥ ಕಲ್ಪನೆ, ನಾನು ಕುತ್ಕೊಂಡು ನೋಡ್ತಿದ್ದೀನಿ, ನಾನೊಬ್ಳು ನೋಡ್ತಾ ಇರುವಂಥ ವೀಕ್ಷಕಿ ಅಂತ ಅನ್ನಿಸ್ತಾ ಇದೆ. ನಿಜವಾಗ್ಲೂ ನಿಮ್ಮ ಕಲಾ ಸರಸ್ವತಿ ವಿದ್ಯೆಗೆ ನಂದೊಂದು ನಮನ.
ಧನ್ಯವಾದಗಳು. ಇದು ಆ ಕಂಪನೀಸು ತುಂಬ ಇಂಪಾರ್ಟೆಂಟ್ ಆಗ್ತಾರೆ. ಸಪೋಸ್ ನಾವು ಕರ್ನಾಟಕ ಶಾಸ್ತ್ರೀಯ ಸಂಗೀತ ಹಾಡ್ತಿದ್ದೀವಿ ಅಂದರೆ ವಯಲಿನ್ ಮೃದಂಗ ತುಂಬ ಬೇಕು. ಸೊ ವಯಲಿನ್ ಮೃದಂಗ ಅವ್ರು ಎಷ್ಟು ಚೆನ್ನಾಗಿ ಸಾಥಿ ಆಗುತ್ತೆ ಅಂದರೆ, ಮೊನ್ನೆ ಇಸ್ಕಾನಲ್ಲಿ ಕೂಡ ಕಾರ್ಯಕ್ರಮ ಮಾಡಿದ್ವಿ, ಅದ್ಭುತವಾಗಿ ಬಂತು. ಅಕ್ಷಯ ತೃತೀಯಾಗೆ ಮಾಡಿದ್ದಂತಹ ಕಾರ್ಯಕ್ರಮ ಮಕ್ಕಳು ಎಲ್ಲ ಸೇರಿ ಮಾಡಿದ್ರು, ತುಂಬ ಚೆನ್ನಾಗಿ ಬಂತು. ಅಲ್ಲಿ ಮಾತ್ರ ಅಲ್ಲ, ತಿರುಪತಿ ತಿರುಮಲದಲ್ಲಿ ನಾವು ನಾದನೀರಾಜನಂ ಮಾಡಿದ್ವಿ, ಅದ್ಭುತವಾದಂತಹ ಅದು ಕಾರ್ಯಕ್ರಮ. ಅದರ ಜೊತೆಯಾಗಿ ರಾಯರ ಮಠದಲ್ಲಿ ಮಂತ್ರಾಲಯದಲ್ಲಿ ಮಾಡಿದ್ವಿ, ವರ್ಧಂತಿ ಕಾರ್ಯಕ್ರಮ ಮಾಡಿದ್ವಿ. ಹೀಗೆ ಸುಮಾರು ಕಾರ್ಯಕ್ರಮಗಳನ್ನು ಮಾಡ್ತಾ ಇರ್ತೀವಿ. ಇತ್ತೀಚೆಗೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ವತಿಯಿಂದ ಏರ್ಪಡಿಸಿದಂತಹ ಶಂಕರಾಚಾರ್ಯರ ಜಯಂತಿ ಮಾಡಿದ್ವಿ. ಸೊ ಈ ಥರ ಆಪರ್ಚುನಿಟೀಸು ಅದು ಸಾಗರದ ಹಾಗೆ, ನಾವು ಪ್ರಿಪೇರ್ ಆಗಿದ್ದರೆ ಖಂಡಿತ ಒದಗಿ ಬರ್ತಾ ಇರುತ್ತೆ. ಸೊ ಆ ಒಂದು ಪಯಣ, ಆ ಒಂದು ಪ್ರಯತ್ನದಲ್ಲಿ ಇದ್ದೀನಿ. ಅದೇ ರೀತಿ ಆಗಲಿ, ಎಲ್ಲದು ಚೆನ್ನಾಗಾಗಲಿ ಅಂತ ನನ್ನ ಹಾರೈಕೆ.
ಖಂಡಿತ ಈ ವಂಶ ಪಾರಂಪರ್ಯವಾಗಿ ನಡ್ಕೊಂಡು ಬಂದಿದೆ. ತಾತ, ಅಜ್ಜಿ, ಅಮ್ಮ, ಅಪ್ಪ ಎಲ್ಲವೂ ಕೂಡ ಅವರು ಜೀವನ ಇದಕ್ಕಾಗಿಯೇ, ಕಲೆಗಾಗಿ ಮೀಸಲಿಟ್ಟಿದ್ದಾರೆ. ನಿಮ್ಮ ಮಕ್ಕಳು ಕೂಡ ಇದರಲ್ಲಿ ಭಾಗಿಯಾಗಿದ್ದಾರಾ, ಕಲಿತಾ ಇದ್ದಾರಾ?
ಹೌದು, ದೊಡ್ಡ ಮಗಳು ಅವಳು ರವಳಿ ಎಸ್ ಬತ್ತದಂತ, ಅವಳು ತಬಲಾ ಕಲಿತಾ ಇದ್ದಾಳೆ. ಈಗಿನ ಕಾಲದಲ್ಲಿ ಹೆಣ್ಮಕ್ಳು ತಬಲಾ ನುಡ್ಸೋದು ತುಂಬ ಅಪರೂಪ. ಅವಳು ಇಷ್ಟಪಟ್ಟು ಅದನ್ನು ಆಯ್ಕೆ ಮಾಡಿಕೊಂಡು ಕಲಿತಾ ಇದ್ದಾಳೆ. ತುಂಬ ಸಂತೋಷ. ಅವಳು ಅದರಲ್ಲಿ ಏನಾದರೂ ಒಂದು ಸಾಧನೆ ಮಾಡಬೇಕು ಅಂತ ಇದ್ದರೆ ಖಂಡಿತ ನಾನು ಸಪೋರ್ಟ್ ಮಾಡ್ತೀನಿ. ನನ್ನ ಕೈಲಾದ ಎಲ್ಲ ಸಪೋರ್ಟ್ನು ನಾನು ಮಾಡೋಕ್ಕೆ ರೆಡಿ ಇದ್ದೀನಿ. ಅದ್ರ ಜೊತೆಗೆ ಚಿಕ್ಕವಳು ವಯಲಿನ್ನ ಅಭ್ಯಾಸ ಮಾಡ್ತಾ ಇದ್ದಾಳೆ. ನಮ್ಮ ತಾತನವರು ವಯಲಿನಿಸ್ಟ್ ಆಗಿದ್ದರು, ಹಾಗಾಗಿ ಅವಳು ಅದರಲ್ಲಿ ಇಂಟ್ರೆಸ್ಟ್ ತೋರಿಸಿದ್ದಾಳೆ. ಗಾಯನದ ಜೊತೆ ಇವೆರಡು ಇನ್ಸ್ಟ್ರೂಮೆಂಟ್ ಅವರಿಬ್ಬರು ಕಲಿತಾ ಇದ್ದಾರೆ. ಡಾನ್ಸು ಕೂಡ ಈಕ್ವಲಿ ನಮಗೆ ತುಂಬ ಇಂಟ್ರೆಸ್ಟ್ ಇದೆ. ನೋಡಬೇಕು ಅದು ಜರ್ನಿ ಹೇಗಾಗುತ್ತೆ. ಮುಂದೊಂದು ದಿನ ಮೂರು ಜನ ಸೇರಿಬಿಟ್ಟು ಒಂದು ಟ್ರಿಯೋ ಭರತನಾಟ್ಯಂ ಮಾಡಬೇಕು ಅಂತ ಆಸೆ ಇದೆ. ನೋಡಬೇಕು ಅದು ಹೆಂಗೆ ಜರ್ನಿ ತೊಗೊಂಡು ಹೋಗುತ್ತೆ ಅಂತ. ಬಟ್ ಪ್ರಯತ್ನ ಅಂತೂ ಇದೆ. ಇದೆಲ್ಲದಕ್ಕೂ ಪೂರಕವಾಗಿ ಪರಿಸರ ಆಗಲಿ, ಯೂನಿವರ್ಸ್ ಆಗಲಿ, ದೇವರ ಒಂದು ಆಶೀರ್ವಾದ ಸದಾ ಇದ್ದು ಅದನ್ನು ಒಳ್ಳೆ ರೀತಿಯಲ್ಲಿ ತೊಗೊಂಡೋಗುವಂತಹ ಒಂದು ಶಕ್ತಿ ಸಾಮರ್ಥ್ಯ ಸದಾ ಕೊಡಬೇಕು.
ಖಂಡಿತ ಇದ್ದೇ ಇರುತ್ತದೆ. ಯಾಕಂತ ಹೇಳಿದ್ರೆ ಇಡೀ ವಂಶ ಪಾರಂಪರ್ಯವೇ ಕಲಾ ಸೇವೆಗಾಗಿ ನಿಂತಿದ್ದೀರಾ. ನಿಜವಾಗ್ಲೂ ತುಂಬ ಆಶ್ಚರ್ಯ ಆಗುತ್ತೆ. ಇದಕ್ಕಿಂತ ದೊಡ್ಡ ಸಾಧನೆ ಜೀವನದಲ್ಲಿ ಇನ್ನೇನು ಬೇಕು ಅನಿಸುತ್ತೆ. ಯಾಕಂದರೆ ಯಾರೋ ಒಬ್ಬರಾಗಿದ್ದರು ಅದನ್ನು ಕಂಟಿನ್ಯೂ ಮಾಡ್ತಾ ಇಲ್ಲ, ಇಲ್ಲ ಹಾಗಿಲ್ಲ, ಕಲೆಗೇನೆ ಆ ಒಂದು ಕಲಾ ಸೇವೆಯಲ್ಲೇ ತಾವೆಲ್ಲರೂ ಕೂಡ ತನ್ಮಯರಾಗಿದ್ದೀರಾ. ನಿಜವಾಗ್ಲೂ ಇದ್ರ ಬಗ್ಗೆ ಹೇಳೋದಕ್ಕೆ ನಮಗೆ ಸಾಲುಗಳಿಲ್ಲ, ಮಾತುಗಳಿಲ್ಲ ಅಂತಲೇ ಹೇಳ್ಬೋದು. ನಿಮ್ಮ ಕಲಾ ಸೇವೆ ಹೀಗೆ ಮುಂದುವರಿತಾ ಇರಲಿ. ಎಲ್ಲ ರೀತಿಯಾದಂಥ ಸಕಲವಾದಂಥ ಅನುಕೂಲಗಳನ್ನು, ಸಕಲ ಪರಿಸ್ಥಿತಿಗಳನ್ನು ನೀವು ನಂಬಿರುವಂತಹ ಮಹಾದೇವ ನಿಮಗೆ ಒದಗಿಸ್ಕೊಡ್ಲಿ. ಅನಂತ ಅನಂತ ಧನ್ಯವಾದ.
ಧನ್ಯವಾದಗಳು. ಮತ್ತೊಮ್ಮೆ ಧನ್ಯವಾದ ತಿಳಿಸ್ತಾ ಇದ್ದೀನಿ. ಈ ಒಂದು ಪ್ಲ್ಯಾಟ್ಫಾರ್ಮಲ್ಲಿ ನಮ್ಮ ಸಂಗೀತದ ಜರ್ನಿ ಬಗ್ಗೆ ಹಾಗೂ ನಮ್ಮ ಅಕಾಡೆಮಿ ಬಗ್ಗೆ ಇಷ್ಟು ಒಳ್ಳೊಳ್ಳೆ ಮಾತುಗಳನ್ನು, ಹಾರೈಕೆಗಳನ್ನು ಕೊಟ್ಟಿದ್ದೀರಾ. ನಿಮಗೂ ಅದೇ ರೀತಿಯಾಗಿ ಅಭಿನಂದನೆ ಸಲ್ಲಿಸ್ತೀನಿ. ಮತ್ತು ವೀಕ್ಷಕರಲ್ಲಿ ಒಂದು ಕೋರಿಕೆ, ಸಂಗೀತ ಅನ್ನೋದು ಕೇವಲ ಹಾಡುಗಾರಿಕೆ ಅಲ್ಲ. ಸಂಗೀತ ಅನ್ನೋದು ನಾವು ನೋಡುವ ದೃಷ್ಟಿಕೋನ, ನಾವು ಜೀವಿಸುವ ಒಂದೊಂದು ಉಸಿರು ಹಾಗೂ ನಾವು ಇರುವಂತಹ ಪರಿಸರ ಎಲ್ಲದೂ ಕನ್ಸಿಡರ್ ಆಗುತ್ತೆ. ಹಾಗಾಗಿ ಸಂಗೀತನ ಬರೀ ಒಂದು ಕಲೆ ಅಷ್ಟೇ ಅಲ್ಲದೆ ಅದೊಂದು ಜೀವನ ಅಂತ ನೋಡಿ ಅದ್ರ ಜೊತೆಯಾಗಿ ಕಲಿಯೋರಿಗೆ ಹಾಗೂ ಕಲಿಸೋರಿಗೆ ಒಂದು ಒಳ್ಳೆಯ ಪ್ರೋತ್ಸಾಹನ ಸದಾ ನೀಡಿ ಅಂತ ಕೇಳ್ಕೊತೀನಿ. ಶ್ರೀ ಗುರುಭ್ಯೋ ನಮಃ.
Geetha Bhathad ಜೀವನ ಚರಿತ್ರೆಯನ್ನ, ಜೀವನದ ಪ್ರಯಾಣವನ್ನ ನಾವು ತಿಳ್ಕೊಂಡ್ವಿ. ಸಂಗೀತ ಕ್ಷೇತ್ರದಲ್ಲಿ ದೊಡ್ಡದಾದಂಥ ಸಾಧನೆಯನ್ನ ಮಾಡೋದಕ್ಕೆ ಜೀವನದಲ್ಲಿ ಒಂದು ದೊಡ್ಡ ಬದಲಾವಣೆಯನ್ನ ಮಾಡ್ಕೊಂಡ್ರು ಇವರು. ವೀಕ್ಷಕರೇ, ನೀವು ಕೂಡ ಅಷ್ಟೇ, ಯಾವುದೇ ರೀತಿಯಾದಂಥ ಬದಲಾವಣೆ ಬೇಕು ಅಂತ ಹೇಳಿದ್ರೆ ನಾವು ಮೊದಲು ಅರ್ಥ ಮಾಡ್ಕೊಳ್ಬೇಕು, ಬದಲಾವಣೆ ಅನ್ನುವಂಥದ್ದು ಜಗದ ನಿಯಮ. ಹಾಗಾಗಿ ನಾವು ಅದಕ್ಕೆ ಒಗ್ಗಿಕೊಳ್ಬೇಕು. ಒಂದಷ್ಟರ ಮಟ್ಟಿಗೆ ಕಷ್ಟ ಆಗುತ್ತೆ, ಖಂಡಿತ ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟದ ಹೆಸರು, ಖ್ಯಾತಿ ಪ್ರತಿಯೊಂದು ಕೂಡ ನಮ್ಗೆ ಬರುತ್ತೆ. ಈಗ Geetha Bhathad ಕೂಡ ಹೇಳಿದ್ರು, ನಾವು ತಯಾರಿಯನ್ನ ನಡೆಸಿದ್ರೆ ಅವಕಾಶಗಳು ತನ್ನಿಂದಾಗಿಯೇ ನಮ್ಮನ್ನ ಹುಡುಕಿಕೊಂಡು ಬರುತ್ತೆ ಅನ್ನುವಂಥದ್ದನ್ನ. ಈ ಮಾತನ್ನ ತಾವೆಲ್ಲರೂ ಕೂಡ ನೆನಪಿಟ್ಕೊಳ್ಬೇಕು. ನಾವು ಮಾಡುವಂತ ಯಾವುದೇ ಕೆಲಸ ಇರ್ಬೋದು, ಅದರಲ್ಲಿ ಏಕಾಗ್ರತೆ, ಶ್ರದ್ಧೆ, ನಿಯತ್ತು ಇದ್ದಾಗ ಖಂಡಿತ ನಮ್ಮನ್ನ ದೊಡ್ಡ ಮಟ್ಟಕ್ಕೆ ತೆಗೆದುಕೊಂಡು ಹೋಗುತ್ತೆ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸ್ತಾ ಇದ್ದೇನೆ. ಮುಂದಿನ ಕಾರ್ಯಕ್ರಮದಲ್ಲಿ ಮತ್ತೊಬ್ಬರು ವಿಶೇಷವಾದಂತ ಅತಿಥಿಗಳೊಂದಿಗೆ ನಿಮ್ಮನ್ನ ಭೇಟಿ ಮಾಡ್ತೀನಿ. ನಮಸ್ತೆ.